M G Kannada ವ್ಯಾಕರಣ ತರಗತಿಗೆ ಸ್ವಾಗತ. ಐದನೇ ತರಗತಿಯ ತಿಳಿ ಕನ್ನಡದ ನವಿಲು ಪಾಠದ ಒಂದು ನೋಟ್ಸನ್ನು ನೋಡೋಣ. ನವಿಲಿನ ಕಣ್ಣುಗಳು ಹೇಗೆ ಹೊಳೆಯುತ್ತವೆ? ನವಿಲಿನ ಕಣ್ಣುಗಳು ಫಳ ಫಳ ಹೊಳೆಯುತ್ತವೆ. ನವಿಲು ಯಾವ ರೀತಿ ಕುಣಿಯುತ್ತದೆ? ನವಿಲು ಥಕ ಥೈ ಎಂದು ಕುಣಿಯುತ್ತದೆ. ನವಿಲುಗಳು ಕವಿಗಳು ನವಿಲನ್ನು ಕುರಿತು ಏಕೆ ಕವಿತೆ ರಚಿಸುತ್ತಾರೆ? ಕವಿಗಳು ನವಿಲಿನ ರೂಪ ಲಾವಣ್ಯಕ್ಕೆ ಮನಸೋತು ಕವಿತೆ ರಚಿಸುತ್ತಾರೆ. ನವಿಲಿಗೆ ಭಾರತದಲ್ಲಿ ಯಾವ ಗೌರವ ಲಭಿಸಿದೆ? ನವಿಲಿಗೆ ಭಾರತದಲ್ಲಿ ರಾಷ್ಟ್ರಪಕ್ಷಿ ಎಂಬ ಗೌರವ ಲಭಿಸಿದೆ. ನವಿಲಿಗೆ ಸಂಬಂಧಿಸಿದ ನಾಟ್ಯ ಪ್ರಕಾರ ಯಾವುವು? ನವಿಲಿಗೆ ಸಂಬಂಧಿಸಿದ ನಾಟ್ಯ ಪ್ರಕಾರ ಮಯೂರ ನಾಟ್ಯ. ನವಿಲುಗರಿ ಯಾರ ಜುಟ್ಟಿನ ಅಲಂಕಾರವಾಗಿ ಬಳಕೆಯಾಗಿದೆ? ನವಿಲಿನ ಗರಿಯು ಮುರುಳಿ ಮೋಹನನ ಜುಟ್ಟಿನ ಅಲಂಕಾರವಾಗಿ ಬಳಕೆಯಾಗಿದೆ. ನೀಲಿ ಬಣ್ಣದ ನವಿಲುಗಳು ಯಾವ ದೇಶದಲ್ಲಿ ಕಂಡುಬರುತ್ತವೆ? ನೀಲಿ ಬಣ್ಣದ ನವಿಲುಗಳು ಭಾರತ ಮತ್ತು ಶ್ರೀಲಂಕಾದಲ್ಲಿ ಕಂಡುಬರುತ್ತವೆ. ಎರಡು ಮೂರು ವಾಕ್ಯ. ನವಿಲು ಎಂತಹ ಸಂದರ್ಭದಲ್ಲಿ ಕುಣಿಯುತ್ತದೆ? ನವಿಲುಗಳು ಹಚ್ಚ ಹಸಿರಿನ ಮೈದಾನದಲ್ಲಿ ಕರಿಮೋಡದ ಅಲೆಗಳಿರುವ ತಣ್ಣನೆಯ ಗಾಳಿ ಬೀಸುವಾಗ, ಜಿನುಗುವ ಸೋನೆ ಮಳೆ ಸುರಿಯುವಾಗ, ಆಗಸದಲ್ಲಿ ಬಣ್ಣ ಬಣ್ಣದ ಕಾಮನಬಿಲ್ಲು ಇರುವಾಗ ನವಿಲುಗಳು ಕುಣಿಯುತ್ತವೆ. ನವಿಲು ಕುಣಿಯುವ ರೀತಿಯನ್ನು ವರ್ಣಿಸಿ. ನವಿಲು ತನ್ನ ಕತ್ತನ್ನು ಅತ್ತ ಇತ್ತ ತಿರುಗಿಸುತ್ತಾ ಥಕಥೈ ಎಂದು ಹೆಜ್ಜೆ ಹಾಕುತ್ತಾ ತನ್ನ ಗರಿಯನ್ನು ಬೀಸಣಿಗೆಯಂತೆ ಬಿಚ್ಚಿ ಕುಣಿಯುತ್ತದೆ. ನವಿಲಿನ ಗರಿಯ ವಿಶೇಷತೆಗಳೇನು? ನವಿಲಿನ ಗರಿ ಉದ್ದವಾಗಿದ್ದು ಅದು ಬಣ್ಣ ಬಣ್ಣದ ಬೀಸಣಿಗೆಯಂತೆ ಕಾಣುತ್ತದೆ. ಈ ಗರಿ ಬಿಚ್ಚಿದಾಗ ಅದರಲ್ಲಿ ಸಾವಿರಾರು ಕಣ್ಣುಗಳು ಫಳಫಳ ಹೊಳೆಯುತ್ತವೆ. ಅದರ ಸುತ್ತ ತಾಮ್ರ ಮಿಶ್ರಿತ ಬಂಗಾರ ವರ್ಣದ ಉಂಗುರ ಚಮಕಿಸುತ್ತದೆ. ನವಿಲನ್ನು ಸಹಸ್ರಾಕ್ಷ ಎಂದು ಏಕೆ ಕರೆಯುವರು? ನವಿಲು ಗರಿ ಬಿಚ್ಚಿದಾಗ ಆ ಗರಿಯಲ್ಲಿ ಸಾವಿರಾರು ಕಣ್ಣುಗಳು ಗೋಚರವಾಗುತ್ತವೆ. ಆದ್ದರಿಂದ ನವಿಲನ್ನು ಸಹಸ್ರಾಕ್ಷ ಎಂದು ಕರೆಯುತ್ತಾರೆ. ಗಂಡು ನವಿಲಿನ ವಿಶೇಷತೆ ಏನು? ಹೆಣ್ಣು ನವಿಲಿಗೆ ಇರದ ಸೌಂದರ್ಯವನ್ನು ಗಂಡು ಗಂಡು ನವಿಲಿಗೆ ಇದೆ. ಇದೇ ಇದರ ವಿಶೇಷತೆ. ಗಂಡು ನವಿಲು ತುರಾಯಿ ಹೊಂದಿರುತ್ತದೆ. ಗರಿಗಳು ಉದ್ದವಾಗಿದ್ದು ಸಾವಿರಾರು ಕಣ್ಣುಗಳನ್ನು ಹೊಂದಿರುತ್ತವೆ. ನೋಡುಗರ ಮನ ಸೆಳೆಯುತ್ತದೆ. ಇದರ ರೂಪ ಲಾವಣ್ಯಕ್ಕೆ ಕವಿಗಳು ಸಹ ಮನಸೋತಿದ್ದಾರೆ ಹಾಗೂ ಇದು ನಮ್ಮ ರಾಷ್ಟ್ರೀಯ ಪಕ್ಷಿಯಾಗಿದೆ.
ನವಿಲು ವಾಸಿಸುವ ಸ್ಥಳಗಳಾವುವು? ನವಿಲುಗಳು ಗುಡ್ಡದ ಪ್ರದೇಶಗಳಲ್ಲಿ, ಹುಲ್ಲುಗಾವಲುಗಳಲ್ಲಿ, ನದಿ, ಕೆರೆ, ಹೊಳೆ, ಹಳ್ಳ ಹೆಚ್ಚಾಗಿರುವ ಪ್ರದೇಶದಲ್ಲಿ ವಾಸಿಸುತ್ತವೆ. ನವಿಲನ್ನು ರೈತರ ಮಿತ್ರ ರೈತ ಮಿತ್ರ ಎಂದು ಏಕೆ ಕರೆಯುತ್ತಾರೆ? ರೈತರು ಬೆಳೆದ ಬೆಳೆಗಳಿಗೆ ಕೀಟ ಬಾಧೆ ತಗುಲದಂತೆ ಬೆಳೆಯ ರಕ್ಷಣೆ ಮಾಡುತ್ತದೆ ಹಾಗೂ ನವಿಲು ವಾಸಿಸುವ ಸ್ಥಳಗಳಲ್ಲಿ ಹಾವುಗಳು ಸುಳಿಯಲಾರವು. ಆದ್ದರಿಂದ ನವಿಲನ್ನು ರೈತ ಮಿತ್ರ ಎಂದು ಕರೆಯುತ್ತಾರೆ. ಹೊಂದಿಸಿ ಬರೆಯಿರಿ. ರೈತ ಮಿತ್ರ ನವಿಲು, ತುರಾಯಿ ಜುಟ್ಟು, ಮನೋಹರ ಸುಂದರ, ಆಕಾಶ ಕಾಮನಬಿಲ್ಲು, ಚಮಕಿಸು ಹೊಳಪು. ಬಿಟ್ಟ ಸ್ಥಳ ತುಂಬಿರಿ. ಷಣ್ಮುಖನ ವಾಹನ ನವಿಲು. ನವಿಲು ಎಷ್ಟು ಸುಂದರವೋ ಅಷ್ಟೇ ಶಿಸ್ತಿನ ಸಿಪಾಯಿ. ನವಿಲು ಇರುವ ಪ್ರದೇಶದಲ್ಲಿ ಇವು ಸುಳಿಯಲಾರವು ಹಾವುಗಳು. ನವಿಲಿಗೆ ಹಸಿರು ಛಾಯೆ ಈ ಪ್ರದೇಶದಲ್ಲಿ ಕಂಡುಬರುತ್ತವೆ ಶ್ರೀಲಂಕಾ ಮತ್ತು ಭಾರತ. ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. ಹಚ್ಚ ಹಸಿರು. ನಮ್ಮ ಮನೆಯ ಮೈದಾನವು ಹಚ್ಚ ಹಸಿರಿನಿಂದ ಕೂಡಿದೆ. ಅಪರಾಧ. ನವಿಲುಗಳನ್ನು ಕೊಲ್ಲುವುದು ಅಪರಾಧವಾಗಿದೆ. ಸುಂದರ. ನವಿಲು ನೋಡಲು ಸುಂದರವಾಗಿರುತ್ತದೆ ಅಥವಾ ಸುಂದರವಾಗಿದೆ. ಸಂಕೇತ. ನವಿಲು ನಮ್ಮ ರಾಷ್ಟ್ರೀಯ ಪಕ್ಷಿಯ ಸಂಕೇತವಾಗಿದೆ. ರಾಷ್ಟ್ರೀಯ ಸಂಕೇತವಾಗಿದೆ. ಮನಸೋಲು. ನವಿಲಿನ ನೃತ್ಯ ನೋಡಿ ಜನರು ಮನಸೋಲುತ್ತಾರೆ. ಶಿಸ್ತಿನ ಸಿಪಾಯಿ. ನವಿಲುಗಳು ಶಿಸ್ತಿನ ಸಿಪಾಯಿಗಳಾಗಿವೆ.